ಹರೇ ಶ್ರೀನಿವಾಸ. ಈ ದಿವಸ ನಾವು ಶಿಂಶುಮಾರ ರೂಪಿ ಪರಮಾತ್ಮನ ಒಂದು ಚಿಂತನಾ ಕ್ರಮ, ಅಂದರೆ ಆ ಶಿಂಶುಮಾರ ರೂಪಿ ಪರಮಾತ್ಮನ ಉಪಾಸನೆಯನ್ನು ನಾವು ಹೆಂಗೆ ಮಾಡಬೇಕು. ನಿನ್ನೆ ದಿವಸ ನಾವು ರಂಗೋಲಿಯ ಮುಖಾಂತರ ಶಿಂಶುಮಾರನ ಚಿತ್ರವನ್ನು ಹೆಂಗೆ ಬಿಡಿಸ್ಬೇಕು, ಅಲ್ಲಿ ಏನು ಅನುಸಂಧಾನ ಮಾಡಬೇಕು ಅಂತ ಅನ್ನೋದನ್ನು ನೋಡೀವಿ. ಈ ದಿವಸ ಭಗವಂತನ ಚಿಂತನಾ ಕ್ರಮ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಸ್ತಾರವಾದಂಥ ಒಂದು ವಿಷಯವನ್ನು ಭಾಗವತದ ಪಂಚಮ ಸ್ಕಂದದಲ್ಲಿ ಬಂದಿದೆ. ಅದನ್ನು ನಾವು ಆದಷ್ಟು ಇವತ್ತು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇವತ್ತು ನೋಡೋಣ. ಶಿಂ ಶಿಂಶುಮಾರಾಯ ನಮಃ ಅನ್ನೋ ಒಂದು ಭಗವಂತನ ಶಿಂಶುಮಾರ ರೂಪಿ ಪರಮಾತ್ಮನ ಒಂದು ಜಪದ ಕ್ರಮ, ಅಂದರೆ ಮಂತ್ರ. ಈ ಸ್ತೋತ್ರ ಹೇಳಬೇಕು, ಶಿಂ ಶಿಂಶುಮಾರಾಯ ನಮಃ ಅಂತ. ಈ ಶಿಂ ಶಿಂಶುಮಾರಾಯ ನಮಃ ಮಂತ್ರ ಅನ್ನೋದು ತ್ರಿಕಾಲದಲ್ಲಿ ನಾವು ಪಠನೆ ಮಾಡಬೇಕು. ಅಂದರೆ ಶಿಂಶುಮಾರನ ಚಿಂತನಾ ಕ್ರಮ ನಾವು ಇವಾಗ ನೋಡ್ತಾ ಇದ್ದೀವಲ್ಲ, ಆತನ ಮಹಿಮೆ ಏನು, ಆತನ ವಿಸ್ತಾರವಾದಂತಹ ವಿಷಯಗಳನ್ನು ನಾವು ತಿಳ್ಕೊಳ್ಳೋ ಮೊದಲು ಪ್ರಯತ್ನ ಮಾಡೋಣ ಅಂತ. ಶಿಂಶುಮಾರನ ಮಹಿಮೆಯನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋದಕ್ಕಿಂತ ಮುಂಚೆ ಆ ಭಗವಂತನ ಎಲ್ಲಿದ್ದಾನೆ, ಹೆಂಗಿದ್ದಾನೆ, ಹೇಗೆ ಅನುಗ್ರಹ ಮಾಡ್ತಾನೆ ನಮಗೆ, ಆ ರೂಪದ ಚಿಂತನೆಯನ್ನೇ ನಾವು ಯಾಕೆ ಮಾಡಬೇಕು, ಯಾವ ಹೊತ್ತಿನಲ್ಲಿ ಮಾಡಬೇಕು, ಈ ಥರ ನಾವು ಭಗವಂತನ ಒಂದು ಉಪಾಸನಾ ಕ್ರಮ ಶಿಂಶುಮಾರೂಪಿ ಪರಮಾತ್ಮನ ಉಪಾಸನೆಯನ್ನು ಮಾಡೋದರಿಂದ ಅದರ ಫಲ ಏನು ಅಂತನ್ನೋದನ್ನು ನಾವು ಇವಾಗ ವಿಸ್ತಾರವಾಗಿ ನೋಡೋಣ ಅಂತ. ನಿನ್ನೆ ಇದನ್ನು ನಾವು ರಂಗೋಲಿಯಲ್ಲಿ ನೋಡಿದ್ವಿ. ರಂಗೋಲಿ ಹೆಂಗೆ ಹಾಕಬೇಕು, ಏನು ಸುದ್ದಿ, ಆ ರಂಗೋಲಿಯಲ್ಲಿ ಹಾಕತಕ್ಕಂಥ ವಿಷಯಗಳನ್ನು ಇನ್ನೂ ಸ್ವಲ್ಪ ಮುಂದೆ ಜಾಸ್ತಿ ಅದ, ಅದನ್ನು ಇವಾಗ ಚಿಂತನೆಯ ಕ್ರಮವನ್ನು ನೋಡೋಣ. ಅಂದ್ರೆ ಭಗವಂತನ ಬಗ್ಗೆ ಒಂದು ಜ್ಞಾನದಿಂದ ಅದನ್ನು ನಾವು ತಿಳಿದುಕೊಂಡ್ರೆ ಅದನ್ನು ನಾವು ಉಪಾಸನೆ ಮಾಡಲಿಕ್ಕೆ ಇನ್ನೂ ಹೆಚ್ಚಿಂದ ಒಂದು ಅನುಕೂಲ ಆಗ್ತದೆ. ನಾವು ಜ್ಞಾನಾನಂದ ಸ್ವರೂಪನಾದ ಭಗವಂತನನ್ನು ನಾವು ಸ್ವಲ್ಪ ಅಲ್ಪವಾದ ಜ್ಞಾನದಿಂದಾದರೂ ಭಗವಂತನ ಮಹಿಮೆಯನ್ನು ನಾವು ತಿಳ್ಕೊಳ್ಳೋಣ ಅಂತ. ಈತನ ಮಹಿಮೆಯನ್ನು ತಿಳ್ಕೊಳ್ಳಿಕ್ಕೆ ಒಂದು ಆಧಾರದ ಗ್ರಂಥ ಅಂತ ನಮಗೆ ಭಾಗವತ. ಆ ಭಾಗವತದಲ್ಲಿ 5ನೇ ಸ್ಕಂದದಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ಪ್ರತಿನಿತ್ಯ ಕೂಡ ನಾವು ಶಿಂಶುಮಾರನನ್ನು ತ್ರಿಕಾಲದಲ್ಲಿ ಸ್ಮರಣೆ ಮಾಡಬೇಕು. ಸಾಯಂಕಾಲ, ಮಧ್ಯಾಹ್ನ ಮತ್ತು ಬೆಳಿಗ್ಗೆ ಮೂರೂ ಸಲನೂ ನಾವು ಭಗವಂತನನ್ನು ಶಿಂಶುಮಾರಿ ರೂಪಿ ಪರಮಾತ್ಮನನ್ನು ಚಿಂತನೆ ಮಾಡಬೇಕು, ಆತನ ಸ್ತೋತ್ರ ಹೇಳಬೇಕು ಅಂತ. ಇದು ಅಲ್ಲದೆ ಶಿಂಶುಮಾರ ರೂಪಿ ಪರಮಾತ್ಮ ಯಾರು ಅಂತಂದರೆ ಫಸ್ಟು ಅಷ್ಟವಸುಗಳಲ್ಲಿ ಒಬ್ಬರಾದ ದೋಷ ಎಂಬ ವಸುವಿನಲ್ಲಿ, 8 ಮಂದಿ ವಸುಗಳಲ್ಲಿ ದೋಷ ಎಂಬ ವಸುವಿನಲ್ಲಿ ಶರ್ವರಿ ಎಂಬ ಪತ್ನಿಯಲ್ಲಿ, ದೋಷನ ಹೆಂಡತಿಯಾದ ಶರ್ವರಿ ಎಂಬ ಪತ್ನಿಯಲ್ಲಿ ಭಗವಂತನ ಅವತಾರ ಮಾಡಿದ್ದಾನೆ. ಭಗವಂತ ಹುಟ್ಟಿಲ್ಲ, ಭಗವಂತ ಅವತಾರ ಮಾಡಿದ್ದಾನೆ. ಈ 8 ವಸುಗಳಲ್ಲಿ ದೋಷ ಮತ್ತು ಶರ್ವರಿ ಎಂಬ ದಂಪತಿಗಳಲ್ಲಿ ಅವತಾರ ಮಾಡಿದಂಥ ಶಿಂಶುಮಾರ ರೂಪಿ ಪರಮಾತ್ಮನ ಒಂದು ಚಿಂತನಾ ಕ್ರಮ ಹೇಳಿದ್ದಾನೆ.
ಶಿಂಶುಮಾರಾಯ ನಮಃ ಎಂಬವನ್ನು ಮಂತ್ರವನ್ನು ನಾವು ಪಠನೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಈಗ ಶಿಂಶುಮಾರ ಅಂತನ್ನೋದು ಅರ್ಥ ಏನು ಅನ್ನೋದು ನಿನ್ನೆನೂ ನೋಡಿವಿ, ಇವತ್ತೂ ನೋಡೋಣ ಅಂತ. ಶ ಅಂದರೆ ಆನಂದ ಸ್ವರೂಪ, ಇ ಅಂದರೆ ಜ್ಞಾನ ಸ್ವರೂಪ, ಶಿಂ ಅಂದರೆ ಜ್ಞಾನಾನಂದ ಸ್ವರೂಪ, ಶು ಅಂದರೆ ಮೋಕ್ಷ ಸುಖವನ್ನು ಕೊಡುವವ, ಮಾರ ಎಂದರೆ ಮೋಕ್ಷ ಸುಖಕ್ಕೆ ಪ್ರತಿಬಂಧಕವಾಗಿರುವ ದೋಷಗಳನ್ನು ಪರಿಹಾರ ಮಾಡುವವ ಅನ್ನೋದನ್ನು ವಿಷಯನೂ ಅದು ಶಿಂಶುಮಾರ ಅನ್ನೋ ಒಂದು ಅರ್ಥದಲ್ಲಿ ಈ ಶಬ್ದದ ಅರ್ಥದಲ್ಲಿ ತಿಳಿಸ್ತದೆ. ಈ ಶಬ್ದದ ಅರ್ಥ ಅಂದರೆ ಭಗವಂತನು ಯಾವಾಗಲೂ ಜ್ಞಾನಾನಂದ ಸ್ವರೂಪನಾಗಿರ್ತಾನೆ. ಯಾರು ಇವನನ್ನು ಅಂದರೆ ಭಗವಂತನನ್ನು, ಶಿಂಶುಮಾರಿ ರೂಪಿ ಪರಮಾತ್ಮನನ್ನು ಜ್ಞಾನಾನಂದ ಸ್ವರೂಪನಾಗಿದ್ದಾನೆ ಅಂತ ನಾವು ತಿಳ್ಕೊಳ್ಬೇಕು. ತಿಳಿದುಕೊಳ್ತಾರೋ, ಚಿಂತಿಸುತ್ತಾರೋ, ಉಪಾಸನೆ ಮಾಡುತ್ತಾರೋ ಅಂಥವರಿಗೆ ಮೋಕ್ಷ ಸುಖವನ್ನು ಕೊಡುವವನು ಭಗವಂತ. ಅಂದರೆ ಮಾರ ಎಂದರೆ ಮೋಕ್ಷಕ್ಕೆ ಪ್ರತಿಬಂಧಕವಾದ ದೋಷಗಳನ್ನು ಹೋಗಲಾಡಿಸುವವನು. ಮಾರ, ಶಿಂಶುಮಾರ ಅಂತೀವಲ್ಲ, ಮೋಕ್ಷದಲ್ಲಿ ಪ್ರತಿಬಂಧಕವಾದಂಥ ದೋಷಗಳು ಇರ್ತಾವೆ. ಆ ದೋಷಗಳನ್ನು ಹೋಗಲಾಡಿಸಬೇಕಾದ್ರೆ ಶಿಂಶುಮಾರ ಪರಮಾತ್ಮನನ್ನು ನಾವು ಚಿಂತನೆ ಮಾಡಬೇಕು ಅನ್ನೋ ಒಂದು ಅರ್ಥ. ಆಮೇಲೆ ಉತ್ತಮವಾದಂಥ ಸುಖವನ್ನು ಕೊಡುತ್ತಾನೆ ಪರಮಾತ್ಮ. ಈ ಕಾರಣದಿಂದ ಪರಮಾತ್ಮನನ್ನು ಶಿಂಶುಮಾರ ಅಂತ ನಾವು ಕರಿತೀವಿ. ಶಿಂಶುಮಾರಿ ರೂಪಿ ಪರಮಾತ್ಮನು ಭಗವಂತ ಯಾವ ಆಕಾರದಲ್ಲಿದ್ದಾನೆ ಅಂದರೆ ಚೇಳಿನ ಆಕಾರದಲ್ಲಿ ಇದ್ದಾನೆ. ಆತನ ಅರ್ಧ ದೇಹ ಪುರುಷ, ಪುರುಷನ ದೇಹ ಏನದ ಅರ್ಧ ಇದೆ, ಅದು ಚೇಳಿನ ಆಕಾರದಲ್ಲಿದ್ದರೂ ಅರ್ಧ ದೇಹ ಪುರುಷಾಕೃತಿಯಾಗಿದೆ, ಇನ್ನು ಅರ್ಧ ದೇಹ ಚೇಳಿನ ಆಕಾರವಾಗಿದೆ. ಅಂದರೆ ಚೇಳಿನ ಆಕಾರದ ಬಾಲದ ಮೇಲಿದೆ ಅಂತ ಅರ್ಥ. ಭಗವಂತ ಕೆಳಗೆ ಮುಖ ಮಾಡಿದ್ದಾನೆ, ಅಂದರೆ ಮುಂದೆ ಚೇಳಿನ ರೂಪದಲ್ಲಿದ್ದಾನೆ, ಆತನ ಪುರುಷ ರೂಪ, ಮೇಲೆ ಪುಚ್ಛ ಈ ಥರ ಬಾಲದ ರೂಪ, ಆ ಥರ ಭಗವಂತನ ಒಂದು ನಾವು ರಂಗೋಲಿವೆಲ್ಲ ನೋಡಿ ಎಲ್ಲ ನಿನ್ನೆ ರಂಗೋಲಿ ಹಾಕಿದ್ದೀವಲ್ಲ, ಆ ರಂಗೋಲಿಯಲ್ಲಿ ನೋಡಿವಲ್ಲ, ಆ ಥರ ಆಕಾರದಲ್ಲಿ ಇದ್ದಾನೆ ಅನ್ನೋ ಒಂದು ಚಿಂತನೆ ಮಾಡಬೇಕು. ಅಂದರೆ ಬಾಲ ಮೇಲಿದೆ, ಭಗವಂತನ ಬಾಲ ಮೇಲಿದೆ, ಪುರುಷ ರೂಪ ಕೆಳಗಡೆ ಇದೆ ಅಂತ ನಾವು ಚಿಂತನೆ ಮಾಡಬೇಕು. ಅವನ ದೇಹದಲ್ಲಿ ಎಲ್ಲ ನಕ್ಷತ್ರಗಳು ಭಗವಂತನ ಚೇಳಿನ ಆಕಾರದಲ್ಲಿ ಏನಿದೆ ಶಿಂಶುಮಾರ ರೂಪಿ ಪರಮಾತ್ಮ, ಅವನಲ್ಲಿ ಎಲ್ಲ ನಕ್ಷತ್ರಗಳು, ಅವನ ದೇಹದಲ್ಲಿ ಆ ನಕ್ಷತ್ರಗಳು ಅವನನ್ನೇ ಆಧರಿಸಿಕೊಂಡು ನಿಂತಿವೆ. ಅಂದರೆ ಸಾಧನೆ ಮಾಡಿಕೊಂಡು ಅತ್ಯಂತ ಉನ್ನತ ಮಟ್ಟಕ್ಕೆ ಏರಿದಂಥ ಧ್ರುವರಾಜರು ಕೂಡ ಶಿಂಶುಮಾರಿ ಪರಮಾತ್ಮನ ಎಷ್ಟು ಉನ್ನತವಾದ ಸ್ಥಾನಕ್ಕೆ ಏರಿದ್ದಾರೆ ಧ್ರುವರಾಯರು. ಅಂಥ ಪರಮಾತ್ಮ ಕೂಡ, ಧ್ರುವರಾಜರು ಕೂಡ ಪರಮಾತ್ಮನ ಪುಚ್ಛವನ್ನೇ ಅಂದರೆ ಬಾಲವನ್ನೇ ಆಶ್ರಯಿಸಿಕೊಂಡಿದ್ದಾರೆ. ಬಾಲದ ಕೊನೆಗೆ ತುಟ್ಟ ತುದಿಗೆ ಅಲ್ಲಿ ಧ್ರುವರಾಜರು ಇರ್ತಾರೆ, ಆತನನ್ನು ಆಶ್ರಯಿಸಿಕೊಂಡಿದ್ದಾರೆ. ಹಾಗಂತ ಭಗವಂತ ನಮಗೆ ನಿರೂಪಣೆ ಮಾಡುತ್ತದೆ. ಆಮೇಲೆ ಶಿಂಶುಮಾರ ರೂಪಿ ಪರಮಾತ್ಮನ ಸ್ಥಿತಿಗತಿಗಳನ್ನು ಹೆಂಗಿದೆ ಅಂತನ್ನೋದು ಈ ಭಾಗವತದಲ್ಲಿ ಕೂಡ ಹೇಳಿದ್ದಾರೆ. ನಾವು ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆ ಮೊದಲು ನಾವು ಅಂದರೆ ಗಂಡಸರು ಪೂಜೆ ಮಾಡ್ಬೇಕಾದ್ರೆ ಫಸ್ಟ್ ಕಲಶ ಮಾಡ್ತಾರೆ, ಕಲಶ ಪೂಜೆ ಮಾಡ್ತಾರೆ. ಕಲಶೋದಕದಲ್ಲಿ ಕಲಶ ಪೂಜೆ ಮಾಡಬೇಕಾದ್ರೆ ಕಲಶೋದಕವನ್ನೇ ದೇವರಿಗೆ ಇದಕ್ಕೆ ತಗೊಳ್ತಾರೆ, ಅಭಿಷೇಕಕ್ಕೆ ತಗೊಳ್ತಾರೆ. ಆ ಕಲಶ ಪೂಜೆ ಮಾಡಿ ದೇವರಿಗೆ ಅಭಿಷೇಕ ಮಾಡಬೇಕಾದ್ರೆ ಆ ಕಲಶೋಕದಲ್ಲಿ ಅಜಾದಿ ರೂಪಗಳು ಹಿಡಿದು, ಅಂದರೆ ಅಜಾದಿ ರೂಪದಿಂದ ಶಿಂಶುಮಾರ ಭಗವಂತನ ರೂಪಗಳ ಚಿಂತನೆ ಮಾಡಬೇಕು. ಅಜಾದಿ ರೂಪಗಳ ಜೊತೆಗೆ ಶಿಂಶುಮಾರನ ಚಿಂತನೆ, ಭಗವಂತನ ಚಿಂತನೆ. ಅದು ಆ ಚಿಂತನಾ ಕ್ರಮನೇ ಇವಾಗ ನೋಡ್ತಾ ಇದ್ದೀವಿ. ಅದನ್ನು ಹೆಂಗೆ ಅನ್ನೋದು ಇವಾಗ ಹೇಳ್ತಾ ಇದ್ದೀವಿ, ನೋಡಬೇಕಿಲ್ಲಿ. ಅಂತಹ ಶಿಂಶುಮಾರ ಭಗವಂತನ ರೂಪ ಎಷ್ಟು ಎತ್ತರದಲ್ಲಿದೆ ಅಂಬೋದನ್ನು ಭಾಗವತ ನಮಗೆ ತಿಳಿಸಿಕೊಡ್ತದೆ. ಸ್ವರ್ಗ ಮತ್ತು ಭೂಮಿ ಈ ಎರಡರ ಮಧ್ಯದಲ್ಲಿ, ಸ್ವರ್ಗ ಮತ್ತು ಭೂಮಿ ನಾ ಹೇಳಿದ್ನಲ್ಲ, ಬ್ರಹ್ಮಾಂಡ ಮುಂಚೆ ಇದು ವಿಷ್ಣು ಕೂರ್ಮ, ವಾಯು ಕೂರ್ಮ, ಅದರಲ್ಲಿ ಶೇಷದೇವರು, ಅದರ ಮೇಲೆ ಬ್ರಹ್ಮಾಂಡ. ಒಂದು ಸಾಸಿವೆ ಕಾಳು ಹೊತ್ತಂಗೆ ಹೊತ್ತಿದ್ದಾರೆ ಶೇಷದೇವರು, ಅಂತಹ ಬ್ರಹ್ಮಾಂಡ. ಅದಕ್ಕೆ ಸ್ವರ್ಗ ಮತ್ತು ಭೂಮಿಯ ಮಧ್ಯದಲ್ಲಿ ಅಂತರಿಕ್ಷ ಅನ್ನೋದು ಲೋಕ ಇದೆ, ಅಂತರಿಕ್ಷ ಲೋಕ. ಈ ಅಂತರಿಕ್ಷ ಲೋಕ ಸೂರ್ಯ ಇರುವ ಸ್ಥಾನ. ಅಲ್ಲಿ ಅಂದರೆ ಅಂತರಿಕ್ಷ ಲೋಕದಲ್ಲಿ ಸೂರ್ಯ ಇರುವಂತಹ ಸ್ಥಾನ ಏನದ, ಆ ಸೂರ್ಯನ ಮಂಡಲಕ್ಕಿಂತ 1 ಲಕ್ಷ ಯೋಜನೆ ಇರುವಂಥ ಸ್ಥಾನ ಅಂತರಿಕ್ಷ, ಸೂರ್ಯ ಇರತಕ್ಕಂಥ ಬ್ರಹ್ಮಾಂಡದಲ್ಲಿ, ಭೂಮಂಡಲದಲ್ಲಿ 1 ಲಕ್ಷ ಎತ್ತರದಲ್ಲಿ ಸೂರ್ಯನ ಸ್ಥಾನ, ಅವನ ಲೋಕ ಸೂರ್ಯಮಂಡಲ. ಇನ್ನು ಸೂರ್ಯಮಂಡಲಕ್ಕಿಂತ 1 ಲಕ್ಷ ಯೋಜನೆ ಮೇಲೆ ಚಂದ್ರಮಂಡಲ. ಇನ್ನು ಚಂದ್ರಮಂಡಲದ ಮೇಲೆ ನಕ್ಷತ್ರಗಳವ, ನಕ್ಷತ್ರಗಳ ಮೇಲೆ 2 ಲಕ್ಷ ಯೋಜನದ ಮೇಲೆ ಶುಕ್ರ ಗ್ರಹದ ಸ್ಥಾನ. ಆ ಶುಕ್ರಗ್ರಹಕ್ಕಿಂತ 2 ಯೋಜನ ಮೇಲೆ ಬುಧಗ್ರಹನ ಸ್ಥಾನ. ಬುಧಗ್ರಹಕ್ಕಿಂತ 2 ಲಕ್ಷ ಯೋಜನದ ಮೇಲೆ ಕುಜಗ್ರಹದ ಸ್ಥಾನ. ಕುಜಗ್ರಹಕ್ಕಿಂತ 2 ಲಕ್ಷ ಯೋಜನದ ಮೇಲೆ ಗುರುಗ್ರಹದ ಸ್ಥಾನ. ಗುರುಗ್ರಹದ 2 ಲಕ್ಷ ಯೋಜನದ ಮೇಲೆ ಶನೇಶ್ವರನ ಸ್ಥಾನ. ನೋಡ್ರಿ, ಇಲ್ಲಿ ಎಷ್ಟು ತಲೆ ತಿರುಗಿ ಹೋಗ್ಬಿಡ್ತದೆ, ಎಷ್ಟು ಎತ್ತರದಲ್ಲಿ, ನಿನ್ನಾನು ಎತ್ತರದಲ್ಲಿ ಭಗವಂತ ಇದ್ದಾನ ಅಂದ್ರೆ ಶಿಂಶುಮಾರ ರೂಪಿ ಪರಮಾತ್ಮ ಇದ್ದಾನ ಅಂತ. ಶನೇಶ್ವರ ಸ್ಥಾನಕ್ಕಿಂತ 11 ಲಕ್ಷ ಯೋಜನದ ಮೇಲೆ ಸಪ್ತ ಋಷಿಗಳು ಇರ್ತಾರೆ. ಶನೇಶ್ವರ ಗ್ರಹದ ಏನದಲ್ಲ ಅಲ್ಲಿ ಆ ಸ್ಥಾನಕ್ಕಿಂತ 11 ಲಕ್ಷ ಯೋಜನದ ಮೇಲೆ ಸಪ್ತ ಋಷಿಗಳ ಮಂಡಲ, ಅಲ್ಲಿ ಸಪ್ತ ಋಷಿಗಳ ಸ್ಥಾನ. ಆ ಸಪ್ತ ಋಷಿಗಳು ಶಿಂಶುಮಾರ ರೂಪಿ ಪರಮಾತ್ಮನಿಗೆ ಪ್ರದಕ್ಷಿಣೆ ಹಾಕ್ತಿರ್ತಾರೆ, ಪ್ರತಿನಿತ್ಯ ಪ್ರದಕ್ಷಿಣೆ ಹಾಕ್ತಾರೆ ಇವು ಸಪ್ತ ಋಷಿಗಳು. ಆ ಸಪ್ತ ಋಷಿಗಳು ಇರುವ ಸ್ಥಾನಕ್ಕಿಂತ 13 ಲಕ್ಷ ಯೋಜನದ ಮೇಲೆ ಶಿಂಶುಮಾರ ರೂಪಿ ಪರಮಾತ್ಮನ ವಾಸಸ್ಥಾನ. ಎಷ್ಟು ಎತ್ತರದಲ್ಲಿ ಭಗವಂತ ಇದ್ದಾನಲ್ವ.
ಇದನ್ನು ಶಿಂಶುಮಾರ ರೂಪಿ ಪರಮಾತ್ಮ ಇರುವಂಥ ಸ್ಥಾನ ಏನದಲ್ಲ, ಎಷ್ಟು ಎತ್ತರದಲ್ಲಿ ಈ ಲೋಕದಲ್ಲಿ, ಇಂಥ ಎತ್ತರವಾದಂಥ ಲೋಕದಲ್ಲಿ ಆ ಶಿಂಶುಮಾರಿ ರೂಪಿ ಪರಮಾತ್ಮನ ಪುಚ್ಛ ಭಾಗದಲ್ಲಿ ಧ್ರುವರಾಜರು ಶಿಂಶುಮಾರ ರೂಪಿ ಪರಮಾತ್ಮನ ಉಪಾಸನೆಯನ್ನು ಮಾಡ್ತಾ ಇರ್ತಾರೆ. ಪುಚ್ಛ ಭಾಗದಲ್ಲಿ ಕುಳಿತುಕೊಂಡು ಉಪಾಸನೆ ಮಾಡುತ್ತಾ ಮೇಲಿನ ಮಹರ್ಲೋಕದ ನಿವಾಸಿಗಳಿಗೆ ತತ್ವೋಪದೇಶ ಮಾಡ್ತಿರ್ತಾರಂತ ನೋಡ್ರಿ ಧ್ರುವರಾಜರು. ಅಲ್ಲಿ ಕೂತ್ಕೊಂಡು ಉಪಾಸನೆ ಮಾಡೋದಲ್ದೇ ಮೇಲಿನ ಮಹರ್ಲೋಕದಲ್ಲಿರ್ತಕ್ಕಂತಹ ದೇವತೆಗಳಿಗೆ ತತ್ವೋಪದೇಶವನ್ನು ಮಾಡ್ತಿರ್ತಾರೆ. ಇಷ್ಟು ಸಂಗತಿಯನ್ನು ಭಾಗವತ ನಮಗೆ ತಿಳಿಸಿಕೊಡ್ತದೆ. ಅಂದ್ರೆ ಧ್ರುವರಾಜರ ಮಂಡಲ ಎಷ್ಟು ಎತ್ತರದ ನೋಡ್ರಿ. ಧ್ರುವ ಮಂಡಲ ಅಂತಂತೀವಲ್ಲ, ಅದು ಎಷ್ಟು ಎತ್ತರದಲ್ಲಿದೆ, ಭಗವಂತ ಧ್ರುವನಿಗೆ ಎಷ್ಟು ಎತ್ತರವಾದಂಥ ಸ್ಥಾನ ಕೊಟ್ಟಿದ್ದಾನೆ ಅನ್ನೋದನ್ನೋದು ನಾವು ಇದರಿಂದ ಅರ್ಥ ಮಾಡ್ಕೋಬೇಕು. ಏನಂದ್ರೆ ಮನುಷ್ಯ ಕೊಡಬೇಕು ಅಂದ್ರೆ ಎಷ್ಟು ಕೊಟ್ಟಾನ, ಭಗವಂತನಷ್ಟಂತೂ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ದೇವ್ರು ಅದು ಕೊಟ್ಟ, ಇದು ಕೊಟ್ಟ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅನ್ನೋದಕ್ಕಿಂತನೂ ಮನುಷ್ಯರು ಅವರು ಅದನ್ನು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ ಅನ್ನೋದಕ್ಕಿಂತನೂ ಭಗವಂತನ ಉಪಾಸನೆ ಮಾಡಿರಿ. ಆ ಭಗವಂತ ಏನು ಕೊಡ್ತಾನ ಅಲ್ಲಿಗೆ ಧ್ರುವರಾಜರೇ ಸಾಕ್ಷಿ ನಮಗೆ. ಒಂದು ಸಿಂಹಾಸನದ ಮೇಲೆ ಕುಳಿತಂಥ ಅವರ ತಂದೆಯ ತೊಡೆಯ ಮೇಲೆ ಕೂಡಬೇಕು ಅಂತ ಒಂದೇ ಒಂದು ಆಸೆ ಇತ್ತು ಧ್ರುವರಾಜರಿಗೆ. ಆದರೆ ಆ ಆಸೆ ಈಡೇರದೇ ಇದ್ದಾಗ ತಪಸ್ಸಿಗೆ ಹೋಗಿ 5 ವರ್ಷದ ಬಾಲಕ ತಪಸ್ಸನ್ನು ಮಾಡಿ ಎಂಥ ಉನ್ನತವಾದ ಪದವಿಯನ್ನು ಹೊಂದಿದನು ಅನ್ನೋದನ್ನೋದು ನಮಗೆ ಭಾಗವತ ಹೇಳಿಕೊಡ್ತದೆ. ಅದಕ್ಕಾಗಿ ಎಲ್ಲರಿಗಿಂತ ಎತ್ತರವಾದ ಸ್ಥಾನ ಮತ್ತು ಮನ್ನಣೆ ಭಗವಂತ ಕೊಡ್ತಾನೆ ಅಲ್ಲಿಗೆ ನಮಗೆ ಧ್ರುವರಾಜರೇ ಸಾಕ್ಷಿ. ಎಲ್ಲ ಜ್ಯೋತಿರ್ಗಣಗಳು ಕೂಡ ಸುತ್ತಲಿಕ್ಕೆ ಆಶ್ರಯವಾದದ್ದು ಧ್ರುವ ನಕ್ಷತ್ರ. ಧ್ರುವ ನಕ್ಷತ್ರವನ್ನು ಆಶ್ರಯಿಸಿಕೊಂಡೇ ಎಲ್ಲ ಜ್ಯೋತಿರ್ಮಂಡಲದಲ್ಲಿರ್ತಕ್ಕಂಥ ಜ್ಯೋತಿರ್ಗಣಗಳು ಸುತ್ತುತ್ತಾವೆ. ಆ ಶಿಂಶುಮಾರಿ ರೂಪಿ ಪರಮಾತ್ಮನು ತನ್ನ ಅವಯವಗಳಲ್ಲಿ ಎಲ್ಲ ಜ್ಯೋತಿರ್ಮಂಡಲವನ್ನು ಧಾರಣೆ ಮಾಡಿದ್ದಾನೆ. ತನ್ನ ಅವಯವಗಳಲ್ಲಿ ಎಲ್ಲ ಜ್ಯೋತಿರ್ಮಂಡಲದ ಧಾರಣೆ ಇದೆ. ಅದು ಯಾವ ಥರ ಎಲ್ಲೆಲ್ಲಿ ಧಾರಣೆ ಮಾಡಿದ್ದಾನೆ ಅಂತ ಅನ್ನೋದು ಇವಾಗ ನಾವು ನೋಡೋಣ. ಏನಂತಂದರೆ ಬಾಲದಲ್ಲಿ ಪ್ರಜಾಪತಿ, ಅಗ್ನಿ, ಇಂದ್ರ, ಧರ್ಮ ಎಂಬ ನಕ್ಷತ್ರಗಳನ್ನು ಧಾರಣೆ ಮಾಡಿದ್ದಾನೆ. ಪುಚ್ಛದಲ್ಲಿ ಬಾಲದ ಬುಡದಲ್ಲಿ ಧಾತು ಮತ್ತು ವಿಧಾತೃ ಎಂಬ ನಕ್ಷತ್ರಗಳಿವೆ. ನಿನ್ನೆ ನಾನು ಹೇಳಿದ್ನಲ್ಲ, ಧಾತು ಮತ್ತು ವಿಧಾತೃ ಅಂದರೆ ಏನು ಅಂತ ಅನ್ನೋದು ನಾನು ನಿನ್ನೆ ದಿವಸ ರಂಗೋಲಿಯಲ್ಲಿ ಬಿಡಿಸುವಾಗ ನಾನು ಹೇಳಿದ್ದೀನಿ. ಆ ಬಾಲದ ಬುಡದಲ್ಲಿ, ಬಾಲದ ಕೊನೆಯಲ್ಲಿ ಧ್ರುವರಾಜರಿದ್ದಾರೆ, ಬಾಲದ ಬುಡದಲ್ಲಿ ಧಾತು ಮತ್ತು ವಿಧಾತೃಗಳಿದ್ದಾರೆ. ಆಮೇಲೆ ನಡುವೆ ಸಪ್ತಋಷಿ ನಕ್ಷತ್ರಗಳ ಸಪ್ತಋಷಿ ಮಂಡಲ ಇದೆ. ಆಮೇಲೆ ಶರೀರದ, ಭಗವಂತನ ಶರೀರದ ಬಲಭಾಗದಲ್ಲಿ ಅಂದರೆ ಸೂರ್ಯ ಉತ್ತರ ಮಾರ್ಗವಾಗಿ ಚಲನೆ ಮಾಡ್ತಿರ್ತಾನಲ್ಲ, ಅವಾಗ ಅಭಿಜಿತಿನ ಹಿಡ್ಕೊಂಡು ಪುನರ್ವಸು ನಕ್ಷತ್ರದವರೆಗೆ 14 ನಕ್ಷತ್ರಗಳ ಅಲ್ಲಿ ಇವೆ.
ಭಗವಂತನ ದೇಹದ ಎಡಭಾಗದಲ್ಲಿ ಅಂದರೆ ಸೂರ್ಯ ದಕ್ಷಿಣ ಪಥದಲ್ಲಿ ಸುತ್ತುವಾಗ, ದಕ್ಷಿಣ ಮಾರ್ಗವಾಗಿ ಸುತ್ತಬೇಕಾದ್ರೆ, ಸಂಚಾರ ಮಾಡಬೇಕಾದ್ರೆ ಅಲ್ಲಿ 14 ನಕ್ಷತ್ರಗಳಿವೆ. ಪುಷ್ಯ ನಕ್ಷತ್ರದಿಂದ ಹಿಡಿದು ದಕ್ಷಿಣ ಮಾರ್ಗವಾಗಿ ಹೋಗುವಾಗ ಪುಷ್ಯ ನಕ್ಷತ್ರದಿಂದ ಹಿಡಿದು ಉತ್ತರಾಷಾಢ ನಕ್ಷತ್ರದವರೆಗೆ 14 ನಕ್ಷತ್ರಗಳಿವೆ. ಭಗವಂತನ ಬೆನ್ನಿನಲ್ಲಿ ಅಂದರೆ ಅಜವೀತಿ, ಶಿಂಶುಮಾರ ರೂಪಿ ಪರಮಾತ್ಮನ ಬೆನ್ನಿನಲ್ಲಿ ಅಜವೀತಿ, ಉದರದಲ್ಲಿ ಆಕಾಶ ಗಂಗೆಗಳಿವೆ. ಮತ್ತು ಪುನರ್ವಸು ಪುಷ್ಯ ನಕ್ಷತ್ರಗಳು ಬಲ ಮತ್ತು ಎಡೆಯ ತೊಡಭಾಗದಲ್ಲಿ, ಬಲ ಮತ್ತು ಎಡ ಭಾಗದ ತೊಡೆಗಳಲ್ಲಿವೆ. ಮತ್ತು ಆರ್ದ್ರಾ ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರಗಳು ಮತ್ತು ಎಡಕಾಲಿನಲ್ಲಿವೆ, ಎಡಗಾಲಿನಲ್ಲಿ ಭಗವಂತನ. ಅಭಿಜಿತ ಮತ್ತು ಉತ್ತರಾಷಾಢ ನಕ್ಷತ್ರಗಳು ಬಲ ಮತ್ತು ಎಡ ಮೂಗಿನಲ್ಲಿವೆ, ಬಲ ಮತ್ತು ಎಡ ಮೂಗಿನಲ್ಲಿ ಆಶ್ರಯಿಸಿಕೊಂಡಿವೆ ಆ ನಕ್ಷತ್ರಗಳು ಅಭಿಜಿತ ಮತ್ತು ಉತ್ತರಾಷಾಢ. ಆಮೇಲೆ ಶ್ರವಣ ಮತ್ತು ಪೂರ್ವಾಷಾಢ ನಕ್ಷತ್ರಗಳು ಬಲ ಮತ್ತು ಎಡ ಕಣ್ಣುಗಳಲ್ಲಿವೆ, ಕಣ್ಣುಗಳಲ್ಲಿ ಆಶ್ರಯ ಮಾಡಿಕೊಂಡು ಕುಳಿತಿವೆ. ಧನಿಷ್ಠ ಮತ್ತು ಮೂಲ ಈ ನಕ್ಷತ್ರಗಳು ಏನವಲ್ಲ ಬಲ ಮತ್ತು ಎಡ ಕಿವಿಗಳನ್ನು ಆಶ್ರಯಿಸಿಕೊಂಡಿವೆ. ಮಘ ಮುಂತಾದ 8 ನಕ್ಷತ್ರಗಳಿರ್ತಾವಲ್ಲ ಅವು ಬಲಭಾಗದಲ್ಲಿವೆ ಅಂತ ನಮಗೆ ಭಾಗವತದಲ್ಲಿ ಇದರ ವಿಸ್ತಾರವಾದಂಥ ಒಂದು ಚಿತ್ರಣವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಎಲ್ಲೆಲ್ಲಿ ಏನೇನವ ಅಂತ ಅನ್ನೋದು ನಾವು ನೋಡ್ತಾ ಇದ್ದೀವಲ್ಲ. ಈಗ ಶತಭಿಷ ಮತ್ತು ಜ್ಯೇಷ್ಠ ಈ 2 ನಕ್ಷತ್ರಗಳು ಭಗವಂತನ ಎಡಸ್ಕಂದದಲ್ಲಿವೆ. ಮೇಲ್ಭಾಗದಲ್ಲಿ ಅಗಸ್ತ್ಯ ಋಷಿಗಳು ಮತ್ತು ಕೆಳಭಾಗದಲ್ಲಿ ಯಮನಿರ್ತಾನೆ ಭಗವಂತನ ಮೇಲ್ಭಾಗದಲ್ಲಿ. ಆಮೇಲೆ ಮುಖದಲ್ಲಿ ಮಂಗಳ ಗ್ರಹ ಇದೆ. ಲಿಂಗದಲ್ಲಿ ಶನೇಶ್ವರನಿರ್ತಾನೆ, ಗುದದಲ್ಲಿ ಬೃಹಸ್ಪತಿ ಇರ್ತಾರೆ, ವಕ್ಷಸ್ಥಳದಲ್ಲಿ ಸೂರ್ಯ ಇದ್ದಾನ, ಹೃದಯದಲ್ಲಿ ನಾರಾಯಣನಿದ್ದಾನ, ಮನಸ್ಸಿನಲ್ಲಿ ಚಂದ್ರ ಇದ್ದಾನ, ನಾಭಿಯಲ್ಲಿ ಶುಕ್ರನಿರ್ತಾನ, ಸ್ತನದಲ್ಲಿ ಅಶ್ವಿನಿ ಕುಮಾರರು ಇರ್ತಾರ, ಪ್ರಾಣೋಪಾನಗಳಲ್ಲಿ ಬುಧನು ಇರುತ್ತಾನೆ. ಅಂದರೆ ಆ ಭಗವಂತನ ಪ್ರಾಣೋಪಾನಗಳಲ್ಲಿ ಬುಧನು ಆಶ್ರಯಿಸಿಕೊಂಡಿದ್ದಾನೆ. ಬುಧ ಅನ್ನೋದು ಅದು ಒಂದು ಕೂಡ ಗ್ರಹ. ಆಮೇಲೆ ಗಂಟಲಿನಲ್ಲಿ ರಾಹು, ಆತನ ಸಂಪೂರ್ಣ ಅಂಗದಲ್ಲಿ ಕೇತು ಮತ್ತು ರೋಮಗಳಲ್ಲಿ ತಾರಾಗಣಗಳೇ ಇವೆ. ಭಗವಂತನ ರೋಮಗಳಲ್ಲಿ ತಾರೆಗಳನ್ನು ಎಣಿಸಲಿಕ್ಕೆ ಸಾಧ್ಯವಿಲ್ಲ. ಭಗವಂತನ ಮನುಷ್ಯರ ರೋಮಗಳೇ 3 ಕೋಟಿ 3.5 ಕೋಟಿ ಅಂತಾರೇನು, ಭಗವಂತನ ಅನಂತ ಕೋಟಿ ರೋಮಗಳು, ಅನಂತ ಕೋಟಿ ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಲ್ಲಿ ತಾರಾಗಣ ನಕ್ಷತ್ರಗಳವ. ಹೀಗೆ ಸಮಸ್ತ ದೇವತಾಮಯ ಅಂದ್ರೆ ಎಲ್ಲ ವಿಷಯವನ್ನು ಒಳಗೊಂಡಂಥ ಅದ್ಭುತ ರೂಪ ಶಿಂಶುಮಾರ ರೂಪ ಪರಮಾತ್ಮನ ರೂಪ ಇದು ಅಂತ ನಾವು ತಿಳಿಬೇಕು. ಈ ಥರ ತಿಳ್ಕೊಂಡು ನಾವು ಚಿಂತನೆ ಮಾಡಬೇಕು. ಇಂತಹ ಪಾಪ ಪರಿಹಾರಕವಾದ ಶಿಂಶುಮಾರನ ದಿವ್ಯ ರೂಪವನ್ನು ತ್ರಿಕಾಲದಲ್ಲಿ ಚಿಂತನೆ ಮಾಡಬೇಕು. ಕಾಲ ನಾವು ನಿನ್ನೆ ನೋಡಿದ್ವಲ್ಲ, ತ್ರಿಕಾಲದಲ್ಲಿ ಅಂತಂದರೆ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ, ಮತ್ತು ಕಾಯಿಕ, ವಾಚಿಕ ಮತ್ತು ಮಾನಸಿಕ. ನಾವು ದೇಹದಿಂದ ಮಾಡಿದಂಥ ಪಾಪಗಳು, ಮನಸ್ಸಿನಿಂದ ಮಾಡಿದಂಥ ಪಾಪಗಳು ಮತ್ತು ವಚನದಿಂದ ನಾವು ಏನಾದರೂ ಬಾಯಿಲಿಂದ ಹೇಳ್ತೀವಲ್ಲ ಕೆಟ್ಟದ್ದು, ಆ ಎಲ್ಲ ಪಾಪಗಳನ್ನು ಕೂಡ ಭಗವಂತ ನಮ್ಮನ್ನು ಕ್ಷಮಿಸಿ, ಭಗವಂತ ಅಂತಹ ಪಾಪಗಳನ್ನು ಕೂಡ ಭಗವಂತ ನಮ್ಮನ್ನು ಕ್ಷಮಾ ಮಾಡಿ, ನಾವು ಚಿಂತನೆ ಮಾಡುವುದರಿಂದ, ಆತನ ಸ್ತುತಿ ಮಾಡುವುದರಿಂದ ಎಲ್ಲ ಪಾಪಗಳಿಂದ ನಮ್ಮನ್ನು ಮುಕ್ತನನ್ನಾಗಿ ಮಾಡ್ತಾನೆ ಭಗವಂತ. ತ್ರಿಕಾಲದಲ್ಲಿ ನಾವು ಏನು ಮಾಡ್ತೀವಲ್ಲ, ಎದ್ದು ನಿಂತು ನಮಸ್ಕಾರ ಮಾಡಬೇಕು ಭಗವಂತನಿಗೆ. ಎಲ್ಲ ಪಾಪಗಳು, ಕಾಯಿಕ, ವಾಚಿಕ, ಮಾನಸಿಕ ಪಾಪಗಳೆಲ್ಲ ಪರಿಹಾರ ಆಗ್ತಾವ ಅಂತನ್ನೋದು ಒಂದು ಶಿಂಶುಮಾರ ರೂಪಿ ಪರಮಾತ್ಮನ ಒಂದು ಚಿಂತನಾ ಕ್ರಮ. ಇದನ್ನು ನಾವು ರಂಗೋಲಿ ಮುಖಾಂತರ ನಾವು ನಿನ್ನೆ ಹೇಳಿ ಇದನ್ನೆಲ್ಲ ಹೇಳಿಕೊಟ್ಟಿದ್ದೀನಿ. ಇದನ್ನು ಪ್ರತಿನಿತ್ಯ ಅಂದರೆ 365 ದಿವಸ ಕೂಡ ನಾವು ಚಿಂತನೆ ಮಾಡಬೇಕು. ಈ ಪುಷ್ಯ ಮಾಸದಲ್ಲಿ ಅಂತೂ ಪ್ರತಿಪದೆಯಿಂದ ಅಮಾವಾಸ್ಯವರೆಗೂ ಪ್ರತಿನಿತ್ಯ ರಂಗೋಲಿನೂ ಹಾಕಬೇಕು. ಅಂದರೆ ರಂಗೋಲಿ ಹಾಕೋದರಿಂದ ಚಿಂತನಾ ಕ್ರಮ ತಾನಾಗೇ ತಾನೇ ಅದು ಮನಸ್ಸಿನಲ್ಲಿ ಬರ್ತದೆ, ಭಗವಂತನ ಚಿಂತನೆ ಮಾಡಿದ ಹಾಗೆ ಆಗುತ್ತದೆ. ಅಂದಮೇಲೆ ಈ ಶಿಂಶುಮಾರ ರೂಪಿ ಎದ್ದ ತಕ್ಷಣ ಭಗವಂತನಿಗೆ ನಾವು ಕಪಿಲಾಯನ್ವ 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 ಸಪುತ ಸಾರಿಗೆ ಅಂತ ಹೇಳಿದ್ದಾರೆ ನೋಡು ಕಪಿಲ ಸುಳಾದಿಯಲ್ಲಿ, 7 ಸರಿ ಚಿಂತನೆ ಮಾಡಬೇಕಂತ. ಅದೇ ಥರ ಶ್ರೀ ಶಿಂಶುಮಾರಾಯನ್ವ ಶ್ರೀ ಶಿಂಶುಮಾರಾಯನ್ವ ಅಂಥೇಳಿ ಶಿಂಶುಮಾರ ರೂಪಿ ಪರಮಾತ್ಮನನ್ನು 8 ಸಲ ನಾವು ಹೇಳಬೇಕಂತ ಪ್ರತಿನಿತ್ಯ ಎದ್ದುಗಳಿಗೇನೆ ಬೆಳಗ್ಗೆ, ಅದೇ ಥರ ಮಧ್ಯಾಹ್ನ ಮತ್ತು ಸಾಯಂಕಾಲ. ಇದರಿಂದ ನಾವು ಎಷ್ಟು ಘೋರವಾದ ಪಾಪಗಳನ್ನೆಲ್ಲ ಭಗವಂತ ಪರಿಹಾರ ಮಾಡಿ ನಮಗೆ ಉನ್ನತ ಸ್ಥಾನವನ್ನು ಕೊಟ್ಟು ಆದಿವ್ಯಾಧಿಗಳನ್ನು ದೂರ ಮಾಡತಕ್ಕಂಥ ಈ ಭಗವಂತನ ಒಂದು ಚಿಂತನಾ ಕ್ರಮ, ಶಿಂಶುಮಾರ ರೂಪಿ ಭಗವಂತನ ಚಿಂತನಾ ಕ್ರಮವನ್ನು ಹೇಗೆ ಮಾಡಬೇಕು ಅಂತನ್ನೋದು ಪಂಚಮಸ್ಕಂದ ಭಾಗವತದಲ್ಲಿ ನಮಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಇದನ್ನೇ ದಾಸರು ಕೂಡ, ಪುರಂದರದಾಸರು ಕೂಡ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅನ್ನೋ ಒಂದು ಹಾಡಿನಲ್ಲಿ ಹೇಳಿದ್ದಾರೆ. ಆ ಹಾಡಿನಲ್ಲಿ ಶಿಂಶುಮಾರ ಎಂಬ ಪದದ ಆ ಶಬ್ದ ಬಂದಿಲ್ಲ, ಆದರೆ ಆ ಶಿಂಶುಮಾರ ರೂಪಿ ಪರಮಾತ್ಮನ ಚಿಂತನಾ ಕ್ರಮವೇ ಈ ಒಂದು ಹಾಡಿನಲ್ಲಿದೆ. ಆ ಹಾಡಿನಲ್ಲಿ ನೀವು ನೋಡ್ರಿ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ, ನಿಖಿಲ ರಕ್ಷಕ ನೀನೇ ವಿಶ್ವವ್ಯಾಪಕ, ಆಮೇಲೆ ರವಿಚಂದ್ರ ಬುಧ ನೀನೆ, ರಾಹುಕೇತುವು ನೀನೆ, ಕವಿಗುರು ಶನಿಯು ಮಂಗಳನು ನೀನೆ, ದಿವಾರಾತ್ರಿಯು ನೀನೆ, ನವವಿಧಾನವು ನೀನೆ, ಭವರೋಗಹರ ನೀನೆ, ಭೇಷಜನು ನೀನೆ. ಹೇಳಿದ್ನಲ್ಲ ನಿನ್ನೆ, ಭವರೋಗ ಇಂಥ ಒಂದು ಬರೇ ಇವಾಗ ಬಂದು ಎಲ್ಲ ವಿಷಜಂತುಗಳನ್ನು ದೇಹದಲ್ಲಿ ನಾವು ಹೇಳೋಲ್ಲ, ಒಳ್ಳೆಯ ಆಹಾರ ಇಲ್ಲ, ಒಳ್ಳೆಯ ಒಂದು ಗಾಳಿಯ ಸೇವನೆ ಇಲ್ಲ, ಎಲ್ಲ ವಿಷಜಂತುಗಳೆಲ್ಲ ಸೇರಿಕೊಂಡವ. ಇಂತಹ ಒಂದು ವಿಷಪೂರಿತವಾದ ವಾತಾವರಣದಲ್ಲಿ ನಾವು ಇರುವಾಗ ಇಂತಹ ವಿಷವನ್ನು ಪರಿಹಾರ ಮಾಡ್ತಕ್ಕಂಥ ಶಿಂಶುಮಾರ ರೂಪಿ ಪರಮಾತ್ಮ ನಮ್ಮನ್ನು ಹೆಂಗೆ ನಮ್ಮ ಇದರಿಂದ ಪಾರು ಮಾಡ್ತಾನ ಅಂತ ಅನ್ನೋದು ನಾವು ನಿನ್ನೆ ದಿವಸ ನಾವು ತಿಳಿದುಕೊಂಡಿವೆಲ್ಲ. ಈಗ ಅದಕ್ಕೆ ಇಲ್ಲಿ ಹೇಳಿದ್ದಾರೆ ಭವರೋಗ, ಭವರೋಗ ಈ ಸಂಸಾರ ಸಮುದ್ರ, ಈ ಸಂಸಾರ ಅನ್ನೋದ್ರೆ ಸಮುದ್ರ, ಇಂಥ ಭವರೋಗವನ್ನೇ ಭಗವಂತ ನೀಗಿಸ್ತಾನಂದು ಈ ಒಂದು ದೈಹಿಕವಾದಂಥ ರೋಗವನ್ನು ನಿವಾರಣೆ ಮಾಡೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಪಕ್ಷಮಾಸವು ನೀನೆ, ಪರ್ವಕಾಲವು ನೀನೆ, ನಕ್ಷತ್ರ ಯೋಗ ತಿಥೀಕರಣ ನೀನೆ, ಅಕ್ಷಯವೆಂದು ದ್ರೌಪದಿಯ ಮಾನವ ಕಾಯ್ದ ಪಕ್ಷಿವಾಹನ ದೀನ ರಕ್ಷಕನು ನೀನೆ. ಇಲ್ಲಿ ಯಾಕೆ ಇಲ್ಲಿ ಪಕ್ಷಿವಾಹನ ದೀನ ರಕ್ಷಕ ನೀನೆ, ಅಕ್ಷಯವೆಂದು ದ್ರೌಪದಿಯ ಮಾನ ಅಂತ ಹೇಳಿದ್ದಾರಂದರೆ, ಈ ಎಲ್ಲ ಶಿಂಶುಮಾರ ರೂಪಿ ಪರಮಾತ್ಮ ನಮ್ಮನ್ನು ಇದನ್ನೆಲ್ಲ ಹೆಂಗೆ ರಕ್ಷಣೆ ಮಾಡ್ತಾನೆ, ಈ ಎಲ್ಲ ಗ್ರಹಗಳ ಬಗ್ಗೆ ಇದ್ರ ಬಗ್ಗೆ ನಾವೆಲ್ಲ ಚಿಂತನೆ ಮಾಡುವುದರಿಂದ ಈಗ ನಾನು ಹೇಳ್ತಾರೆ, ನಮ್ಮ ಗ್ರಹಗತಿ ಸರಿಯಾಗಿಲ್ಲರಿ ಅಂತ. ಆ ಗ್ರಹಗಳು ಏನೂ ಮಾಡೋದಿಲ್ಲ, ಆ ಗ್ರಹಗಳ ಅಧೀನ ಯಾರಿವೆ, ಅಧೀನ ಆ ಗ್ರಹಗಳೆಲ್ಲ ಭಗವಂತನ ಅಧೀನವಾಗಿವೆ. ಅಂದರೆ ಮುಂದೆ ನಮ್ಮ ಕರ್ಮದ ಫಲ ಅನುಸಾರವಾಗಿ ನಾವೆಲ್ಲ ನಾವು ಅನುಭೋಗಿಸ್ಬೇಕು. ಆ ಕರ್ಮದಿಂದ ನಾವೆಲ್ಲ ನಾವು ಕಷ್ಟಗಳನ್ನು ಅನುಭೋಗಿಸ್ತದೆ. ಕೆಟ್ಟ ಕರ್ಮಗಳ ಮಾಡಿದ್ರೆ ಕೆಟ್ಟ ಫಲಗಳ ಅನುಭೋಗಿಸ್ಬೇಕಾಗ್ತದೆ. ಅದಕ್ಕಾಗಿ ಆ ಗ್ರಹಗಳು ನಮಗೆ ಸೂಚನೆ ಕೊಡ್ತಾವೆ, ಏನಂದರೆ ನಿಮಗೆ ಇನ್ನು ಮುಂದೆ ಈ ಥರ ಅನುಭವ ಮಾಡ್ತಕ್ಕಂಥ ಪ್ರಸಕ್ತಿ ಬರಬಹುದು ಅಂತ ಗ್ರಹಗಳು ಸೂಚನೆ ಕೊಡ್ತಾವೆ ವಿನಃ ಆ ಗ್ರಹಗಳು ನಮಗೇನೂ ಕೆಟ್ಟದ್ದು ಮಾಡೋದಿಲ್ಲ. ಆ ಗ್ರಹಗಳು ಕೂಡ ಭಗವಂತನನ್ನೇ ಆಶ್ರಯಿಸಿಕೊಂಡವ. ಅದಕ್ಕಾಗಿ ಆ ಭಗವಂತನ ಸ್ಮರಣೆ ಮಾಡಿದರೆ ನಮಗೆ ಯಾವ ಗ್ರಹ ಬಲನೂ ಏನೂ ಮಾಡೋದಿಲ್ಲ. ಅದೆಷ್ಟೇ ಕೆಟ್ಟವಾದಂಥ ಶನಿ ಗ್ರಹ, ಆ ಗ್ರಹ, ಈ ಗ್ರಹ ಅದೇನೂ ಮಾಡೋದಿಲ್ಲ. ಭಗವಂತನನ್ನು ನಾವು ತ್ರಿಕಾಲದಲ್ಲಿ ನಾಮಸ್ಮರಣೆ ಮಾಡಿರಿ, ಭಗವಂತನನ್ನು ಚಿಂತನೆ ಮಾಡಿರಿ, ಭಗವಂತನ ಉಪಾಸನೆ ಮಾಡಿರಿ. ಆ ಎಲ್ಲ ಉಪಾಸನೆಯಿಂದ ಭಗವಂತ ಈ ಎಲ್ಲ ಕೆಟ್ಟ ಕೆಟ್ಟ ರೋಗಗಳಾಗಲಿ, ಕೆಟ್ಟ ನಮಗೆ ಕರ್ಮದಿಂದ ಬಂದಂಥ ಏನು ಅನುಭವ ಮಾಡ್ತಕ್ಕಂಥ ಕೆಟ್ಟದ್ದು ಇರ್ತದಲ್ಲ, ಅದನ್ನೆಲ್ಲ ದೂರ ಮಾಡ್ತಕ್ಕಂಥ ಆ ಭಗವಂತನೇ ಆಗಿದ್ದಾನೆ. ಅದಕ್ಕೆ ಪಕ್ಷಮಾಸವು ನೀನೆ, ಪರ್ವಕಾಲವು ನೀನೆ, ನಕ್ಷತ್ರ ಯೋಗ ತಿಥಿಕರಣ ನೀನೆ, ಅಕ್ಷಯವೆಂದು ಇದಕ್ಕೆ ಉದಾಹರಣೆ ಅವರು ಕೊಟ್ಟಿದ್ದಾರೆ. ಅಕ್ಷಯ ದ್ರೌಪದಿಗೆ ಮಾನರಕ್ಷಣೆ ಮಾಡಬೇಕಾದ್ರೆ ಐವರು ಗಂಡಂದಿರು ಅಲ್ಲೇ ಇದ್ದರು. ಅವರು ಅಸಾಮಾನ್ಯರು, ಮಹಾನ್ ಮಹಾನ್ ಸಾಮರ್ಥ್ಯವುಳ್ಳವರು. ಆದರೂ ಅವರು ಏನೂ ಮಾಡಲಿಕ್ಕಾಗಲಿಲ್ಲ, ಯಾಕಂದ್ರೆ ಭಗವಂತನ ಸಂಕಲ್ಪ ಹಾಗಿತ್ತು. ಆದ್ರೆ ಕೃಷ್ಣ ಆ ಕ್ಷಣಕ್ಕೆ ಬಂದು ಭಗವಂತಿಯ ಅಲ್ಲಿ ಭಗವಂತನ ಸ್ಮರಣೆ ಮಾಡಿದ ತಕ್ಷಣ ಭಗವಂತ ಬಂದು ಆಕೆಯ ಮಾನವನ್ನು ರಕ್ಷಣೆ ಮಾಡಲಿಲ್ವ? ಆ ಥರ ಭಗವಂತ ರಕ್ಷಣೆ ಮಾಡ್ತಾನ ಅಂತನ್ನೋದು ದಾಸರಲ್ಲಿ ನಮಗೆ ಹೇಳಿಕೊಟ್ಟಿದ್ದಾರೆ.
ಋತುವತ್ಸರವು ನೀನೆ, ಪೃಥ್ವಿ ಯುಗಾದಿಯೂ ನೀನೆ, ಕ್ರತುಹೋಮ ಯಜ್ಞ ಸದ್ಗತಿಯು ನೀನೆ, ಜಿತವಾಗಿ ಎನ್ನೊಡೆಯ ಪುರಂದರ ವಿಠಲನೆ, ಶ್ರುತಿಗೆ ಸಿಲುಕದ ಅಪ್ರತಿಮ ಮಹಿಮ ನೀನೇ. ಅಂದರೆ ಈ ಶ್ರುತಿತತಿಗಳಿಗೂ ಕೂಡ ಭಗವಂತ ನಮಗೆ ಸಿಲುಕೋದೇ ಇಲ್ಲ. ಶ್ರುತಿತತಿಗಳಿಗೆ ಅಭಿಮಾನಿ ಲಕ್ಷ್ಮಿ ಅಂಥೇಳಿ ನಾವು ಒಂದು ಹರಿಕಥಾಮೃತಸಾರದಾಗ ನಾವು ನೋಡ್ತೀವಲ್ಲ, ಶ್ರುತಿತತಿಗಳಿಗೂ ಕೂಡ ಭಗವಂತ, ವೇದದಿಂದ ನಾವು ಭಗವಂತನನ್ನು ನಾವು ನೋಡಬಹುದಾ? ವೇದದಿಂದ ಭಗವಂತನನ್ನು ಗುರುತಿಸಬಹುದಾ? ಸಾಧ್ಯನೇ ಇಲ್ಲ. ಆ ಶ್ರುತಿತತಿಗಳಿಗೂ ಸಹಿತ ಭಗವಂತ ಸಿಗುವುದೇ ಇಲ್ಲ. ಆದರೆ ಭಕ್ತರ ಮನದಲ್ಲಿದ್ದಾನ, ಬಾಯಂದಾಗಲೇ ಬರುತ್ತಾನ. ಭಕ್ತರು ಅನನ್ಯವಾದ ಭಕ್ತಿಯಿಂದ ಭಗವಂತನನ್ನು ನಾವು ಉಪಾಸನೆ ಮಾಡಿದರೆ ಮಾತ್ರ ಭಗವಂತ ನಮಗೆ ಸಿಕ್ಕೇ ಸಿಗ್ತಾನ ಅನ್ನುವ ಒಂದು ಸಂದೇಶವನ್ನು ದಾಸರು ಕೂಡ ಹೇಳಿದ್ದಾರೆ. ಇದೇ ಶಿಂಶುಮಾರ ರೂಪಿ ಪರಮಾತ್ಮನ ಸಂಪೂರ್ಣ ಚಿತ್ರಣ ಈ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅನ್ನೋದನ್ನು ಕೂಡ ಹಾಡಿನಲ್ಲಿ ಕೂಡ ನಾವು ನೋಡಬಹುದು. ಇದೇ ಥರ ಅಂಡ ಬ್ರಹ್ಮಾಂಡ ಸ್ತೋತ್ರದಲ್ಲಿಯೂ ಕೂಡ ಹೇಳಿದ್ದಾರೆ ವಾದಿರಾಜರು. ಆಮೇಲೆ ವಾದಿರಾಜರು ವಿರಾಟ್ ರೂಪ ನಾವು ನೋಡಿವಲ್ಲ, ಅದರಲ್ಲಿ ಸಹಿತ ನಾವು ನೋಡಬಹುದು. ಆಮೇಲೆ ಭೂಗೋಳ ವಿಸ್ತಾರ ನಾವು ವೆಂಕಟೇಶ್ ಮಹಾತ್ಮೆ ಓದಬೇಕಾದ್ರೆ ನಾವು ಭೂಗೋಳ ವಿಸ್ತಾರ ನೋಡ್ತೀವಿ. ಅಲ್ಲಿ 6ನೇ ಅಧ್ಯಾಯದಾಗ ಕೊರವಂಜಿ ಬಂದಿರ್ತಾಳಲ್ಲ, ಅಲ್ಲಿ ಇಡೀ ಭೂಗೋಳ ವಿಸ್ತಾರ ಇರ್ತಾರೆ. ಅಲ್ಲಿ ಸಹಿತ ಎಷ್ಟು ಎಷ್ಟು ಲಕ್ಷ ಲಕ್ಷ ಯೋಜನೆಯಲ್ಲಿ ಯಾರ್ಯಾರು ಇರ್ತಾರ ಅಂತ ಅನ್ನೋದು ಕೂಡ ಅಲ್ಲಿ ಸಹಿತ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದಕ್ಕೆ ಆ 6ನೇ ಅಧ್ಯಾಯಕ್ಕೆ ಅಷ್ಟು ಮಹತ್ವ ಬಂದಿದೆ. ಅದಕ್ಕಾಗಿ ಈ ದಿವಸ ಶಿಂಶುಮಾರ ರೂಪಿ ಪರಮಾತ್ಮನ ಒಂದು ಚಿಂತನಾ ಕ್ರಮ ಹೆಂಗಿರಬೇಕು ಅಂತನ್ನೋದನ್ನು ನಾವು ಭಾಗವತದಲ್ಲಿ 5ನೇ ಸ್ಕಂದದಲ್ಲಿ ತಿಳಿಸಿಕೊಟ್ಟಂಥ ಒಂದು ನಿರೂಪಣೆಯನ್ನು ನಾವು ನನ್ನ ಅಲ್ಪಮತಿಗೆ ತಿಳಿದಷ್ಟನ್ನು ನಾನು ತಿಳಿಸಿದ್ದೇನೆ. ಇದನ್ನು ನೀವು ಎಲ್ಲರೂ ಈ ರೀತಿ ಭಗವಂತನನ್ನು ಉಪಾಸನೆ ಮಾಡಿ ಭಗವಂತನ ಒಂದು ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಇವಾಗ ಪುಷ್ಯಮಾಸ ಬರ್ತಾ ಇದೆ ಮತ್ತು ಪುಷ್ಯಮಾಸದಲ್ಲಿ ಅವಶ್ಯವಾಗಿ ಪ್ರತಿಪದೆಯಿಂದ ಅಮಾವಾಸ್ಯೆವರೆಗೂ ನೀವು ಶಿಂಶುಮಾರ ರೂಪಿ ಪರಮಾತ್ಮನ ರಂಗೋಲಿಯನ್ನು ಹಾಕ್ರಿ. ಆಮೇಲೆ ಪ್ರತಿನಿತ್ಯ ಆತನ ಚಿಂತನಾ ಕ್ರಮ 3 ಸಲ ಮಾಡಬೇಕು ಅಂತ ಹೇಳಿದ್ದಾರೆ. 3 ಸಲ ಚಿಂತನಾ ಕ್ರಮ ಮಾಡಿರಿ. ಬರೀ ಒಂದು ತಿಂಗಳು ಮಾತ್ರ ಅಲ್ಲ, 365 ದಿವಸ ನಮ್ಮ ಆಯುಷ್ಯ ಇರೋವರೆಗೂ ಭಗವಂತನ ಈ ಒಂದು ಚಿಂತನೆಯನ್ನು ನಾವು ಸದಾಕಾಲ ಮಾಡಲಿ. ಭಗವಂತನ ಪ್ರೀತಿಗೆ ನಾವು ಪಾತ್ರರಾಗಬೇಕು, ಆತನ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅನ್ನುವ ಒಂದು ವಿಷಯವನ್ನು ಈ ಭಾಗವತ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಒಂದು ವಿಷಯ ನನ್ನ ಬುದ್ಧಿಗೆ ತಿಳಿದಷ್ಟು ನಾನು ಹೇಳಿದ್ದೀನಿ. ಏನಾದರೂ ದೋಷಗಳಿದ್ದರೆ ದಯವಿಟ್ಟು ಕ್ಷಮಾ ಮಾಡಿರಿ. ಗುಣಗಳಿದ್ದರೆ ಆ ಭಗವಂತ ಇದನ್ನು ನನಗೆ ಕರುಣಿಸಿದ್ದಾನೆ ಅಂತ ನಾನು ಅನ್ಕೋತೀನಿ. ನೀವೆಲ್ಲರೂ ಇದನ್ನು ಚಿಂತನೆ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಷಯವನ್ನು ಇಲ್ಲಿಗೆ ಮುಗಿಸೋಣ. ಹರೇ ಶ್ರೀನಿವಾಸ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.